Evening ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Advance happy new year. ಏನಪ್ಪ ಫ್ರಿಜ್ ತೋರಿಸ್ತಾ ಇದ್ದಾರೆ ಅಂತ ಇದ್ದೀರಾ? ನೋಡಿ, ಈ ಕಂಪಾರ್ಟ್ಮೆಂಟ್ ನಾನು ಖಾಲಿ ಮಾಡಿದ್ದೀನಿ. ಸೊ ಇವಾಗಿನ್ನ ಸಿಕ್ಸ್ ತರ್ಟಿ. ಸೊ ಕೇಕ್ ನಾವು ಆನ್ಲೈನಲ್ಲೇ ಆರ್ಡ್ರ್ ಮಾಡಿದ್ದೀವಿ. ಆಲ್ರೆಡಿ ಕೇಕ್ ಬರ್ತಾ ಇದೆ. ಅದಕ್ಕೆ ಕಂಪಾರ್ಟ್ಮೆಂಟ್ ನಾನು ಖಾಲಿ ಮಾಡಿದ್ದೀನಿ. ಇಲ್ಲಿ ಕೇಕ್ ಇಡೋಕ್ಕೆ, ನೈಟ್ ಹನ್ನೆರಡು ಗಂಟೆ ಕಟ್ ಮಾಡೋಕ್ಕೆ ಅಷ್ಟೊತ್ತಲ್ಲಿ ಹೋಗಿ ತರ್ತಾರಲ್ವ, ಕೇಕ್ ಖಾಲಿ ಮಾಡಿ.
ಅಂತ ಗೊತ್ತಾಗುತ್ತೆ.
ನೋಡಿ, ಆನ್ಲೈನ್ ಡೆಲಿವರಿ ಕೇಕ್ ಬಂದಿದೆ ನ್ಯೂ ಇಯರ್ಗೆ.
ಏ ಬೀಳಿಸ್ಬಿಟ್ಟು ಇಲ್ಲಿ ಕೆಳಗಡೆ ಇಡ್ತೀನಿ, ಇರು ಇರು, ಅದು ಹಾಕಿದವಳು ಇರು.
ಫ್ರಿಜ್ಜಲ್ಲಿ ಇಡಿ. ಅದರಲ್ಲಿ ಏನು ಬಂದೈತೆ? ಎರಡು ಕಟರ್
ಇಲ್ಲಿ ಇಡಿ.
ಫ್ಲೋ ಫ್ಲವರ್
ಫ್ಲವರ್ ಅವರ.
ನೋಡಿ, ಇಟ್ಟಾಯ್ತು. ನೋಡಿ, ಇವಾಗ ಕೇಕ್ ಫ್ರಿಜ್ಜಿಂದ ತೆಗ್ದಿದ್ದೀವಿ. ಕೆಲವೇ ಕ್ಷಣಗಳಿದೆ. ನಮ್ಮ ಬಿಂದ್ಯಾ ಆಟ ಆಡಿಸ್ತವಳೆ. ಅವಳು ಎದ್ದೊಳೆ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋಕ್ಕೆ. ಏನಿದೆ ಅಂತ ನಮ್ಮ ಬಿಂದ್ಯಾ ಓಪನ್ ಮಾಡಿ ನೋಡ್ತಾ ಇದ್ದಾಳೆ.
ಸೊ ಅದರಲ್ಲಿ ಏನಿದೆ ಅಂದರೆ ಒಂದು ಸ್ಮಾಲ್ ನೈಫ್ ಇಟ್ಟಿದ್ದಾರೆ, ಎರಡು ಕ್ಯಾಂಡಲ್ ಇಟ್ಟಿದ್ದಾರೆ, ಮತ್ತು ಇದರಲ್ಲಿ ಸ್ವಲ್ಪ ಟಿಶ್ಯೂ ಇದೆ, ಅದು ಚೆನ್ನಾಗಿದೆ, ಫ್ಲವರ್ ಔರಾ ಅಂತ. ಸೊ ಸಿಮಿಲರ್ ಆಗಿ ಮತ್ತು ಇನ್ನೊಂದು,
ಫಸ್ಟ್ ಟೈಮ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಿರೋದು.
ಸೊ ಇನ್ನೂ ಎರಡು ಕ್ಯಾಂಡಲ್ ಕೊಟ್ಟಿದ್ದಾರೆ, ಇನ್ನೊಂದು ಎಕ್ಸ್ಟ್ರಾ ನೈಫ್ ಕಳಿಸಿದ್ದಾರೆ.
ಹೇಗೆ ಬಂದಿದೆ, ನಾವು ಸೆಲೆಕ್ಟ್ ಮಾಡಿರೋದೇ ಬಂದಿದೆಯಾ ನೋಡೋಣ.
ಸೊ ಇದುವರೆಗೂ ಓಪನ್ ಮಾಡಿಲ್ಲ, ಈಗ ಓಪನ್ ಮಾಡಿ ನೋಡೋಣ ಸೇಮ್ ಇದೆಯಾ ಏನೋ ಅಂತ.
ಇನ್ನು ಮೂರು ನಿಮಿಷ ಇದೆ. ಕೆಲವೇ ಕೆಲವು ಮೂರೇ ನಿಮಿಷ ಇರೋದು. ಅದಕ್ಕೆ ಮೂರ್ತಿಯವರೆಲ್ಲ ಓಪನ್ ಮಾಡಿ ರೆಡಿ ಮಾಡ್ತಾ ಇದ್ದಾರೆ.
ಈ ಕಡೆಯಿಂದ ಇಡು, ಈ ಕಡೆಯಿಂದ ಇಡು.
ವಾವ್, ನೋಡಿ
ಸೊ ನಾವು ಆರ್ಡರ್ ಮಾಡಿರೋದೇ ಅಲ್ಲೆಲ್ಲ ಮಡಗಬೇಡ, ಕೊಡು, ಅಲ್ಲಿ ಇಟ್ಟಿಯ.
ನೋಡಿ ಫಸ್ಟ್ ಟೈಮ್ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದು. ಯಾವಾಗೂ ನಾವೇ ಹೋಗಿ ಲೈವಲ್ಲಿ ತೊಗೊಂಡು ಬರ್ತಿದ್ವಿ ಶಾಪ್ಗೆ ಹೋಗಿ. ಈ ಸತಿ ಆನ್ಲೈನಲ್ಲಿ ಮಾಡಿದ್ದು. ನಾವು ಯಾವ್ದು ಸೆಲೆಕ್ಟ್ ಮಾಡಿದ್ರೋ ಅದೇ ಬಂದಿದೆ. Thank you, thank you so much. ಎಲ್ಲರಿಗೂ wish you happy new year. ನೋಡಿ, ಇದು ಕೇಕ್ ಇಲ್ಲದೆ ಬಂದಿರೋದು.
ಏನನ್ನ ನಾವು
ಇದ್ದಾಳೆ ಅವಳು ನೋಡಿ, ಮಲಗಿದ್ಲು ಪಾಪ, ಎಬ್ಬರಿಸಿ ಕರ್ಕೊಬಂದ್ಬಿಟ್ಟೆ.
ಇಲ್ಲ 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 ಇಲ್ಲ, ಕೈ ಎತ್ತು ಕೈ ಎತ್ತು ಕೈ ಎತ್ತಮ್ಮ, ಅದೇನು ಆರಲ್ಲ.
ಹ್ಞೂ.
ಕಟ್ ಮಾಡಿ.
Happy new year.
New year Bindya.
Happy new year.
Happy new year, ಒಳ್ಳೇದಾಗಲಿ.
Happy new year. ಹೆಂಡ್ತಿ. ಹ್ಞೂ.
ಅವಳೇ ಮಾಡಿ.
ಇಬ್ಬರು ಮಾಡ್ರಿ.
ಅಯ್ಯೋ, ನೀನೇ ಕಟ್ ಮಾಡು, ನನಗೆ ಬರಲ್ಲ. ಹಾಂ.
ಇದರಲ್ಲಿ ಪ್ಲೇಲಿ.
Happy new year.
Happy new year. Happy new year. ಹಾಂ. ಹಾಂ. ಹ್ಞೂ ಹ್ಞೂ.
ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.